ಇನ್ನು ಎಐ ವಿಡಿಯೋ ಮೂಲಕ ಗಲಭೆಗೆ ಪ್ರಚೋದನೆ ಕೊಟ್ಟಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ sameer MD ವಿಚಾರಣೆ ಅಂತ್ಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಐ ವಿಡಿಯೋಗಳನ್ನ ಮಾಡೋದ್ರ ಮೂಲಕ ಜನರನ್ನ ರೊಚ್ಚಿಗೆಬ್ಬಿಸಿದ್ದು, ಪ್ರಚೋದನೆ ಮಾಡಿದ್ದು, ಗಲಭೆಗೆ ಎಡೆ ಮಾಡಿಕೊಟ್ಟಿದ್ದು, ಇದೆಲ್ಲ ಆರೋಪ ಕೂಡ ಸಮೀರ್ ಮೇಲೆ ಇದೆ. ನಿನ್ನೆ ತಡರಾತ್ರಿವರೆಗೂ ಕೂಡ ವಿಚಾರಣೆ ನಡೆಸಿದ್ದಾರೆ ಪೊಲೀಸರು. ಇವರು ಕೂಡ ಇಬ್ಬಿಬ್ರು ವಕೀಲರ ಜೊತೆಗೆ ಬಂದಿದ್ರು. ನಿನ್ನೆ ಸುದೀರ್ಘ 9 ಗಂಟೆಗಳ ಕಾಲ ನಡೆದಿರೋ ವಿಚಾರಣೆ ಇದು. ಎಐ ವಿಡಿಯೋ ಪ್ರಕರಣ ಸೇರಿದಂತೆ ಈ ಎಲ್ಲಾ ಪ್ರಕರಣ ಏನಿದೆ, ಆತನ ವಿರುದ್ಧ ಇರುವಂತಹ ಗಂಭೀರ ಆರೋಪಗಳು. ಎಐ ವಿಡಿಯೋ ಮಾಡೋದಕ್ಕೆ ಯಾವ ಟೂಲ್ ಅನ್ನ ಬಳಸಿದ್ರಿ ನೀವು, ಎಐ ವಿಡಿಯೋಗಳನ್ನ ನೀವು ಯಾವಾಗಿಂದ ಮಾಡ್ತಾ ಇದ್ರಿ, ಯಾತಕ್ಕಾಗಿ ಈ ರೀತಿ ಮಾಡಿದ್ದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ವಿಚಾರಣೆ ಆಗಿದೆ. ನಿನ್ನೆ ತಡರಾತ್ರಿವರೆಗೂ ಕೂಡ ವಿಚಾರಣೆ ನಡೆದು ವಿಚಾರಣೆ ಅಂತ್ಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮತ್ತೆ ಹೇಳಿದಾಗ ಬರೋದಕ್ಕೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಅಧಿಕಾರಿಗಳು, ತನಿಖಾಧಿಕಾರಿಗಳು. ಅಂದ್ರೆ ನಾವು ಮತ್ತೆ ನೀವು ವಿಚಾರಣೆಗೆ ಬನ್ನಿ ಅಂತ ಕರೆದಾಗ ಬರಬೇಕು ಅಂತೇಳಿ. ಎಐ ವಿಡಿಯೋ ಕೇಸ್ ವಿಚಾರಣೆ ನಡೆಸಿದ ತನಿಖಾಧಿಕಾರಿ ನಾಗೇಶ್ ಕದ್ರಿ ಅವರ ನೇತೃತ್ವದಲ್ಲೇ ನಡೆದಿರೋ ವಿಚಾರಣೆ. ಇನ್ನು ಬೆಳ್ತಂಗಡಿಯ ಬೆನಕ ಆಸ್ಪತ್ರೆ ಏನಿದೆ, ಬೆನಕ ಆಸ್ಪತ್ರೆಯ ಬಳಿ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ವಾಹಿನಿ ವರದಿಗಾರನ ಮೇಲೆ ಹಲ್ಲೆ ಆಗಿತ್ತಲ್ಲ, ಪ್ರಕರಣದ ವಿಚಾರಣೆಯನ್ನ ಮಾಡಿದ್ದಾರೆ. ಒಟ್ಟು 2 ಪ್ರಕರಣದ ವಿಚಾರಣೆ ನಡೆಸಿರೋದು ಇನ್ಸ್ಪೆಕ್ಟರ್ ಸುಬ್ಬಾಪುರ್ ಮಠ ಅವರು. ಇಲ್ಲಿ ಸಮೀರ್ ಮೇಲೆ ಇದ್ದಂತ ಆರೋಪಗಳು ಅಥವಾ ಎಫ್ಐಆರ್ ಅಲ್ಲಿ ಉಲ್ಲೇಖ ಆಗಿದ್ದೇನಪ್ಪಾ ಅಂದ್ರೆ, ಕರ್ನಾಟಕದ ಪ್ರತಿಯೊಂದು ಗ್ರಾಮದಲ್ಲಿರುವಂತ ಜನರು ಕೂಡ ಬನ್ನಿ ಪ್ರತಿಭಟನೆ ಮಾಡೋಣ, ಸಾವಿರಾರು ಹತ್ಯೆಗಳಾಗಿದ್ದಾವೆ, ಆ ಹತ್ಯೆಗಳಿಗೆ ನ್ಯಾಯ ಸಿಗ್ಬೇಕಲ್ವಾ, ನಿಮ್ ರಕ್ತ ಕುದಿಯೋದಿಲ್ವಾ ಅಂತ ಪ್ರಚೋದನೆ ಕೊಟ್ಟಿದ್ರು. ಈ ರೀತಿಯಾಗಿ ಯಾರನ್ನೋ ಪ್ರಚೋದಿಸೋದಿರ್ಬೋದು, ಗಲಭೆ ಎಬ್ಬಿಸೋದಿರ್ಬೋದು, ಹೋರಾಟಕ್ಕೆ ಕರೆ ಕೊಡೋದಿರ್ಬೋದು, ಅದೆಲ್ಲ ಏನಿದೆ ಪ್ರಚೋದನೆ ಮಾಡಿದ್ರು ಅನ್ನುವಂಥದ್ದು. ಆ ಕೇಸ್ ಮೇಲೆ ಕೂಡ ಎಫ್ಐಆರ್ ದಾಖಲಾಗಿತ್ತು. ಅಷ್ಟೇ ಅಲ್ಲ, ಎಐ ವಿಡಿಯೋಗಳನ್ನ ಮಾಡೋದ್ರ ಮೂಲಕ ಜನರ ಹಾದಿ ತಪ್ಪಿಸ್ತಾ ಇದ್ದಾರೆ, ಯಾವುದೇ ಸಾಕ್ಷಿಗಳಿಲ್ಲ, ಪುರಾವೆಗಳಿಲ್ಲ, ಹಂಗಿದ್ರು ಕೂಡ ಎಐ ವಿಡಿಯೋಗಳ ಮೂಲಕ ಕೆಲವು ವ್ಯಕ್ತಿಗಳ ಮೇಲೆ ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ. ಅವೆಲ್ಲ ಆರೋಪಗಳು ಕೂಡ ಅದರ ಆಧಾರದ ಮೇಲೆ ಇವರ ವಿರುದ್ಧ ಕೇಸ್ ದಾಖಲಾಗಿತ್ತು. sameer MD ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ಕೂಡ ವಿಚಾರ ಇತ್ತು. ಅಷ್ಟರೊಳಗೆ ನಿರೀಕ್ಷಣಾ ಜಾಮೀನನ್ನ ಪಡ್ಕೊಂಡಿದ್ರು. ತದನಂತರದಲ್ಲಿ ತನಿಖೆಗೆ ಹಾಜರಾದ್ರು. ಈಗ ತನಿಖೆ ಎಲ್ಲ ಕೂಡ ಅಂತ್ಯ ಆಗಿದೆ ಅನ್ನೋದು ಗೊತ್ತಾಗ್ತದೆ. ಮುಂದಿನ ಬೆಳವಣಿಗೆಗಳು ಈ ಕೇಸ್ನಲ್ಲಿ ಸಮೀರ್ ವಿರುದ್ಧ ಏನೇನಾಗುತ್ತೆ ಅದನ್ನ ನಾವಿನ್ನು ಗಮನಿಸಬೇಕಾಗುತ್ತೆ.